ಕೆ ಆರ್ ಪೇಟೆ ಪಟ್ಟಣದ ನೂತನವಾಗಿ ಉದ್ಘಾಟನೆಗೆ ಸಿದ್ಧವಾಗಿರುವ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನು ವೀಕ್ಷಣೆ ಮಾಡಿದ ಶಾಸಕರು ಹೆಚ್ ಟಿ ಮಂಜು.
ತಾಯಿ ಮಕ್ಕಳ ಹಾಸ್ಪಿಟ್ಲ್ ಏನಿದೆ, ಇವತ್ತು ಬಿಲ್ಡಿಂಗ್ನ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಸಂಬಂಧಪಟ್ಟ ಏಜೆನ್ಸಿಯವರು ಮಾಡಿಕೊಟ್ಟಿದ್ದಾರೆ. ಅದನ್ನು ನಮ್ಮ AM madam ಅವರು ಚಾರ್ಜ್ ತಗೊಳ್ಳೋಕ್ಕಿಂತ ಪೂರ್ವದಲ್ಲಿ ಒಂದು ಪರಿಶೀಲನೆ ಮಾಡೋಣ ಸರ್, ತುರ್ತು ಅಗತ್ಯ ಏನಿದೆ ಅವ್ರಿಗೆ ಹೇಳ್ತೀರೋ ಇಲ್ಲ ಸರ್ಕಾರದ ಕಡೆಯಿಂದ ಡಿಮಾಂಡ್ ಸರ್ಕಾರಕ್ಕೆ ಒತ್ತಾಯ ಮಾಡಿಕೊಡ್ತೀರಾ, ಇನ್ನೂ ಸ್ವಲ್ಪ ರಿಕ್ವೈರ್ಮೆಂಟ್ಸ್ ಇದೆ ಅಂದರು. ಹಾಗಾಗಿ ನಾನು ಸಹ ಈ ಸಂದರ್ಭದಲ್ಲಿ ಭೇಟಿ ಮಾಡಿದ್ವಿ. DHO ಅವರು, AM ಅವರು, ಸಂಬಂಧಪಟ್ಟ ಸಿಬ್ಬಂದಿಗಳು, ನಮ್ಮ ಆರೋಗ್ಯ ಟೆಕ್ನಿಕಲ್ ಇಲಾಖೆ, ಆರೋಗ್ಯ ಇಲಾಖೆಯ ಅಸಿಸ್ಟೆಂಟ್ ಡೈರೆಕ್ಟರ್ AW ಅವರು, ಸಿವಿಲ್ ವಿಭಾಗದ AW ರೋಡಗಳು ಬಹುತೇಕ ಚೆನ್ನಾಗಿ ಕಟ್ಟಿದ್ದಾರೆ. ಸಣ್ಣ ಪುಟ್ಟ ಕೆಲಸಗಳು ಇದೆ, ಅದು ಆ್ಯಕ್ಚುಲಿ ಅವ್ರ ಎಸ್ಟಿಮೇಟ್ ಸೇರಿಲ್ಲ. ಏಜೆನ್ಸಿಯವ್ರನ್ನ ರಿಕ್ವೆಸ್ಟ್ ಮಾಡಿ ಸ್ವಲ್ಪ ಆ ಕೆಲಸಗಳು ಮಾಡಲಿಕ್ಕೆ ಒತ್ತಾಯ ಮಾಡಿದ್ದೀನಿ. ಮೇಲ್ಗಡೆ ಟಾಪಲ್ಲಿ ಏನು ಎಷ್ಟೇ ಚೆನ್ನಾಗಿ ಕಟ್ಟಿದ್ರು ಸಹ ಡ್ಯಾಂಪ್ ಕೋಡಲ್ಲಿ ಸಣ್ಣ ಪುಟ್ಟ ಯಾವ್ದಾದ್ರು ಒಂದು ಪೋರ್ಷನ್ ಲೀಕ್ ಆದರೆ ಆ ನೀರೆಲ್ಲ ಇಳಿದು ಸುಮ್ಮನೆ ಗೋಡೆಗಳೆಲ್ಲ ವ್ಯತ್ಯಾಸ ಹಾಳಾಗುತ್ತೆ. ಅವ್ರಿಗೆ ಎಸ್ಟಿಮೇಷನ್ ಇಲ್ಲ ಅಂತ ಹೇಳಿದ್ರು ಸರ್. ಅವ್ರಿಗೆ ಇಲ್ಲ, ಅದ್ರ ಕೆಲಸ ಕಡ್ಡಾಯ ಮಾಡಿಕೊಡ್ಬೇಕು ಅಂತ ಅವರು ಸಹ ಸೈಟ್ ಇಂಜಿನಿಯರ್ ಸಹ ಒಪ್ಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಇನ್ನು ಫರ್ನಿಚಿಂಗು ಸಣ್ಣ ಪುಟ್ಟ ಮೂಲಭೂತ ಸೌಕರ್ಯಗಳಿದೆ, ಕರ್ಟನ್ನು ಸರ್ವಿಸ್ ಇದಕ್ಕೆ ಅದನ್ನು ಇವತ್ತು ರಿಕ್ವೈರ್ಮೆಂಟ್ಸ್ ತಗೊಂಡು ನಾನು ಶಾಸಕನಾಗಿ ಸಂಬಂಧಪಟ್ಟ ಇಲಾಖೆ ಮುಖಾಂತರ ಸಂಬಂಧಪಟ್ಟ ಸರ್ಕಾರದ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು, ಸಚಿವರನ್ನ ಅವ್ರಿಗೆ ಗಮನಕ್ಕೆ ತಂದು ಆ ಒಂದು ಕೆಲಸವನ್ನು ಮಾಡಿಸ್ಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡೋಣ. ಆದಷ್ಟು ಬೇಗ ಇದನ್ನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ರಾಜ್ಯ ಮಟ್ಟದ ಆರೋಗ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು, ಸಚಿವರು ಇರುವಂಥ ಸಣ್ಣ ಪುಟ್ಟ ಮುಖ್ಯ ಮೂಲಭೂತ ಸೌಕರ್ಯಗಳು, ತೀರಾ ಅಗತ್ಯವಾದಂಥ ಬೇಡಿಕೆ ವಸ್ತುಗಳನ್ನ ಜೊತೆಗೆ ಇದಕ್ಕೆ ಬೇಕಾದಂಥ ಸಿಬ್ಬಂದಿಗಳ ಜೊತೆಗೂಡಿ ಆದಷ್ಟು ಬೇಗ ಅಪ್ರೂವಲ್ ಕೊಟ್ಟು ಇದನ್ನು ಓಪನಿಂಗ್ ಮಾಡಿ ನಮ್ಮ ತಾಲೂಕಿನ ಸಮಸ್ತ ಜನತೆಯ ಸೇವೆಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ತಾಲೂಕಿನ ಶಾಸಕನಾಗಿ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ.